Friends, welcome back to my YouTube channel. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೊಂಡಿನಿ. ನೋಡ್ರಿ, ನಾನು ನಮ್ಮ ಊರಿಗೆ ಬಂದೀನಿ. ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಏನಪ್ಪ ಅಂದ್ರೆ ಇವತ್ತು ದಸರಾ. ಎಲ್ಲರಿಗೂ ವಿಜಯದಶಮಿ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾವು ನೀವು ಬನ್ನಿ ತೊಗೊಂಡು ಬಂಗಾರದಂಗೆ ಇರೋಣ್ರಿ. ಇವತ್ತು ಏನೇನಪ್ಪ ಅಂದ್ರೆ ಎಲ್ಲ ಕಡೆ ನಿಮಗೆ ಗೊತ್ತೈತಿ, ಆಯುಧಗಳನ್ನು ಪೂಜೆ ಮಾಡ್ತಾರೆ. ಹಂಗೆ ಇವತ್ತು ನಮ್ಮ ಮನ್ಯಾಗೂ ಆಯುಧಗಳನ್ನೆಲ್ಲ ಪೂಜೆ ಮಾಡ್ತಾರೆ ರೀ. ದೇವರಿಗೆ ನೈವೇದ್ಯ ಮಾಡಿರ್ತಾರು, ಏನೇನು ಮಾಡ್ತಾರು, ಹೆಂಗೆ ಮಾಡ್ತಾರು ಎಲ್ಲ ನಾನು ನಿಮ್ಮೊಂದಿಗೆ ಇವತ್ತು ಶೇರ್ ಮಾಡ್ಕೋತೀನಿ. ಏನೇನು ಆಕೈತಿ ನೋಡೋಣ ಬರ್ರಿ. ನೋಡ್ರಿ, ಮುಂಜಾನೆ ಎಷ್ಟು ಚಂದ ಐತಿ ಕ್ಲೈಮೇಟ, ಮಸ್ತ್ ಇತ್ತು. ಸೂರ್ಯ ನೋಡ್ರಿ ಎಷ್ಟು ಚಂದ ಕಾಣಕತ್ತಾನು. ನಮ್ಮ ಮನೆ ಮುಂದೆ ಗಿಡದಾಗ ರೀ ಸೌಂಡ್ ಅದು ಎಷ್ಟು ಚಂದ ಐತಿ ನೋಡ್ರಿ, ಕೇಳ್ರಿ ನೀವು. ಹೇಳಿ ನೋಡೋಣ ಏನು ಮಾಡತ್ನು.
ಸೂರ್ಯನ್ ಕಾಣತೈತೇನ?
ನೋಡ್ರಿ, ನಾವು ಇಲ್ಲಿ ರಂಗೋಲಿ ಹಾಕಿವಿ, ಕಾಣಿಸ್ವಲ್ತ ನೋಡ್ರಿ. ನೋಡ್ರಿ, ಹ್ಯಾಪಿ ದಸರಾ. ದಸರಾಕ್ರಿ ರಂಗೋಲಿ ಹಾಕೀನಿ ನೋಡ್ರಿ. ನಮ್ಮ ಊರಿಗೆ ಬಂದಿನ ನೋಡ್ರಿ, ಇಲ್ಲಿ ಐತಿ, ಸಿಂಪಲ್ಲಾಗಿ ಹಾಕೀನಿ ನೋಡ್ರಿ. ನಮ್ಮ ಮನೆ ಮುಂದೆ ಗಿಡಗಳು ಅದಾವು ಎಷ್ಟು ಕೊಂಡ. ಅಲ್ಲಿ ನಮ್ಮ ತಮ್ಮ ಎಲ್ಲ ಸಾಮಾನು ತೊಳೆಯತ್ತಾನ ನೋಡ್ರಿ ಇವತ್ತು. ಅಲ್ಲದ ನೋಡ್ರಿ. ಏನಪ್ಪ ಅಂದ್ರೆ ಇವತ್ತು ಆಯುಧಗಳನ್ನು ಪೂಜೆ ಮಾಡ್ಬೇಕಲ್ರಿ, ಹಾಗಾಗಿ ಎಲ್ಲ ತೊಳೆಯತ್ತಾನು. ಈಗ ನಾವು ಅಡುಗೆ ಮಾಡ್ಬೇಕ್ರಿ, ನೈವೇದ್ಯ ಮಾಡತ್ತೀವಲ್ರಿ, ಮಾಡ್ತೀವಿ. ಅವ ಸಾಮಾನು ತೊಳೆಯತ್ತಾನ್ರಿ ನೋಡ್ರಿ. ನಮ್ಮ ಗಾಡಿ ಒಂದು ಎರಡು, ನಮ್ಮ ತಂಗಿ ರೀ ನೋಡ್ರಿ. ಈಗ ನಾಷ್ಟ ಮಾಡಿ ಪ್ಲೇಟ್ ತೊಳ್ಯಾಕ ಹೊಂಟಾಳು. ಉಳ್ದವ್ರು ನಮ್ಮ ತಂಗಿ, ಅದು ನಮ್ಮ ನನ್ನ ಮಗಳು ನಾಷ್ಟ ಮಾಡಾಕತ್ತಾಳ್ರಿ. ನಮ್ಮ ಮಮ್ಮಿ ಒಳಗೆ ಅಡುಗೆ ಮಾಡತ್ತಾಳ್ರಿ. ಏನು ಮಾಡತ್ತಾಳ ತೋರಿಸ್ತೀನಿ ಬರ್ರಿ. ಜಿಂಗ್ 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 ಎಲ್ಲದಿ? ಹಾಂ, ಇಲ್ಲ ನೋಡ್ರಿ, ನಮ್ಮ ಮಮ್ಮಿ ನೀರು ತುಂಬಾಕತ್ತಾಳ. ಇದು ನಮ್ಮ ಮನಿ, ಇದು ಹಳಿ ಮನಿ ರೀ. ಆಚೆ ಕಡೆ ಹೊಸ ಮನಿ ಐತಿ. ಎಲ್ಲ ಕೆಲಸ ಎಲ್ಲ ಮಾಡಬೇಕು ನೋಡ್ರಿ, ಏನು ಮಾಡಿಲ್ಲ. ನಮ್ಮ ಗಾಡಿಗೆ ಹಾಕಕ್ಕ ಹೂವಿನಾರ ತಗೊಂಡೀವಿ. ಈಗ ನಮ್ಮ ತಮ್ಮ ತೊಳೆಯತ್ತನ್ರಿ ಗಾಡಿ. ಅದೆಲ್ಲ ತೊಳೆದ್ಮೇಲೆ ಹೂವಿನಾರ ಹಾಕಿ ಎಲ್ಲ ಪೂಜೆ ಮಾಡ್ಬೇಕ್ರಿ. ನೋಡ್ರಿ, ಇಲ್ಲೇ ಅದ.
ಮಾಡೋರ್ಗ್ ದಗದಿಲ್ಲ, ನಿಮಗೂ ದಗದಿಲ್ಲ.
ನೋಡ್ರಿ, ನಮ್ಮ ಮಮ್ಮಿ ಕೆಲಸ ಮಾಡತ್ತಾಳು, ನಮಗೆ ಕೆಲಸ ಇಲ್ಲ ಅಂತ ಹೇಳಾಕತ್ತಾಳು. ಮುಂಜಾನೆ ಪಾಪ ನಾಲ್ಕಕ್ಕೆ ಎದ್ದಾಡ್ರಿ ಇವತ್ತು. ಎಷ್ಟಕ್ಕೆ ಎದ್ದೇವ? ನಮ್ಮ ಮಮ್ಮಿ ಇವತ್ತು ಮೂರು ಗಂಟೆಗೆ ಎದ್ದಾಡ್ರಿ ಪಾಪ. ಸುಳ್ಳರಿ, ಮೂರಕ್ಕೇನಿಲ್ಲ, ಆರು ಗಂಟೆಗೆ ಎದ್ದೀವ್ರಿ ಎಲ್ಲ.
ನಮ್ಮ ಮನೆ ಇದು ಹಳ್ಳಿ ಮನಿ ರೀ, ಹಿಂಗ ಇರ್ತಾವು. ಮನಿ ಅಂತೂ ಕಟ್ಟಿಲ್ಲ, ಹಂಗಾಗಿ ಹಿಂಗೆ ಐತ್ರಿ ನಮ್ಮ ಮನಿ. This is our new house. ಇದು ನೋಡ್ರಿಪ್ಪ ನಮ್ಮ ಹೊಸ ಮನಿ. ಇದು ಏನು ಬಿಲ್ಡಿಂಗ್ ಅಲ್ಲ, ಜಾಗನೂ ನಮ್ದಲ್ಲ. ನೋಡ್ರಿ, ಸಸಿ ಹಾಕಿವಿ ನಾವು ಇಲ್ಲಿ. ನನ್ನ ಮಗಳ ಗೊಂಬಿ ತವ್ರ ಮನ್ಯಾಗ ಹೋದವ್ರಿ, ಅಲ್ಲಿ ಅದಾವು ಎಲ್ಲ ನಮ್ಮ ತಮ್ಮನ ಐಟಮ್ಸ್ ರೀ ಇವ ಎಲ್ಲ. ನೋಡ್ರಿ ಎಷ್ಟು ಚಂದ ಇದ್ದಾವು. ಇಲ್ಲಿ ನೋಡ್ರಿ ಏನೋ ತೋರಿಸ್ತೀನಿ ನೋಡ್ರಿ. ಗಟ್ಟ ಇದು ನಮ್ಮ ಕಡೆ ಗಟ್ಟ ಕಟ್ಟುದಂತಾರು, ನೀವು ಕಟ್ತಿರೋ ಎಲ್ಲ ಗೊತ್ತಿಲ್ಲ ನಿಮ್ಮ ಕಡೆ. ನೋಡ್ರಿ ಎಷ್ಟೊಂದು ಐಟ್ಸಮ್ ಫ್ರೂಟ್ಸ್ ಅದಾವ ಇದ್ರಾಗ. ಆ್ಯಪಲ್ಲು, ಸೀತಾಪಪ್ಪಳಕಾಯಿ ಅಂತೀವಿ, ಬಾಳೆಹಣ್ಣು, ಇದು ಬಳವಲ್ಕಾಯಿ ಅಂತೀವ್ರಿ ನಮ್ಮ ಕಡೆ. ಶೇಂಗಾ, ಚುನ್ಮರಿ, ಬಿಸ್ಕಿಟ ಎಲ್ಲ ಕಟ್ಟಿವಿ ನೋಡ್ರಿ. ಮಸ್ತ್ ಆಗೈತಿಲ್ರಿ ನೋಡ್ರಿ. ಇಲ್ಲಿ ಅದ ನೋಡ್ರಿ ನನ್ನ ಮಗಳು. ಏನಂದ್ರ ಆಕಿ ಪಂಚಮಿಗೆ ಬಂದಿವ ತಿಳ್ಕೊಂಡಾಡ್ರಿ. ನಮ್ಮ ಮಮ್ಮಿಗೆ ಜೋಕಾಲಿ ಕಟ್ ಜೋಕಾಲಿ ಕಟ್ಟತ್ ಕಾಡಕತ್ತಾಳ ನೋಡ್ರಿ. ಇಲ್ಲಿ ಅದಾಳ ಚಿನ್ನು, ಹಾಯ್ ಮಾಡು. ನೋಡ್ರಿ ಮಮ್ಮಿ ಸಿ ನಮ್ಮ ಮಮ್ಮಿ ಸೀರೆ ತಗೊಂಡ್ ಹೊಂಟ ನೋಡ್ರಿ, ಜೋಕಾಲಿ ಕಟ್ಕೋತಾಳ.
ಹರಿ ಹರಿತೈತಿದ. ಇಲ್ಲೇ ಕುಂದ್ರಬೇಕತ್ತೇನ್? ಹ್ಮ್
<laughs>
ನಾ ಕೂತ್ರು ಹರಿತೈತಿ.
ಮಂಡ ಮಗಳದ ನೋಡ್ರಿ ಇಲ್ಲಿ.
ಹೋಗ್ ಹೋಗ್, ಹರಿಬೇಡ ಮತ್ತದನ್ನ. ನೀವು ಬ್ಯಾರೆ ಕೊಡ.
ಇದ ನೋಡ್ರಿ ನಮ್ಮ ಮನೆ ಆಯುಧ ಪೂಜೆ ಹೆಂಗೆ ಮಾಡೀವಿ ನೋಡ್ರಿ. ಎಲ್ಲ ಆಯುಧಗಳು ಇಲ್ಲಿ ಹುಡುಕ್ಯಾಡಿ ಇವತ್ತು ತಂದು ತೊಳೆದು ಇಟ್ಟಾನ್ರಿ ನಮ್ಮ ತಮ್ಮ. ನೋಡ್ರಿ ನಿಂತಾನ ಮತ್ತೆ ನೋಡ್ಕೋತ. ಆಮೇಲೆ ನಮ್ಮ ಗಾಡಿ ರೀ, ನಮ್ಮ ಪಪ್ಪಂದು ನಂದು ನಮ್ಮ ತಮ್ಮಂದು ಗಾಡಿ ತೊಳೆದು ಪೂಜೆ ಮಾಡೀವ್ರಿ ನೋಡ್ರಿ, ನಿಂದ್ರಿಸೀವಿ. ನಮ್ಮ ಪಪ್ಪನ ಸೈಕಲ್ ಒಂದೈತಿ, ತರಾಕ್ ಹೋಗಿವ್ರಿ. ಈಗ ಹಡಲಿಗೆ ಅದು ತುಂಬಿಸ್ಕೊಂಡು ಹೋಗ್ತಾರೆ ಬಂದ ನೋಡ್ರಿ.
ಬಾಯಿ.
ಒಯ್ನಿ ಮಾತ್ ತರ್ತೀವಿ ಅಂತ ಹೇಳ್ಬಿಡ್ ನೀವು. ಒಯ್ದಿಲ್ಲ ಅವಾಗೇನ್ ಬರ್ತಾವ ನಾವು ಇಟಕ ಅದಾವ ನಿನ್ನ ಕಾಲ. ಹಾ.
ನಿನಗ ದೊಡ್ಡ ಹೋಗ್ಯಾಳ, ನನಗ ಬರ್ ನನಗ ಬರ್ತಾವು.
ಜೋಗ್ ಹಾಕ್ಲಿ ನಿಂಗ್ ಹಾಕ್. ಈ ರೊಕ್ಕ ಇರ್ಲೆ ಎಲ್ಲಿ ಹೋಗ್ಯಾರ?
ಅಲ್ಲ ನೋಡ ಓದ್ಸಾಕ್ತಾನ
ಏನ್ ಹಚ್ಚಾಕ್ತೇನ?
ಅದ ಡ್ಯೂಟಿಗೆ ಬತ್ತ ಮಳಿ ಸುಯ್ ಅತ್ತ.
ಹೋಗ ಅರ್ಧ ತರ ಹೋಗ್ತೈತೆ ಆತ.
ಇದೊಂದು ಐದು ಐದು
ಐದರ್ದು ಹಿಡಿಯುವ ಐದಲ್ಲ ಇಪ್ಪತ್ತೈದು ಇಟ್ಟಾನ. ತಗೋ ಬೆಳಗ್. ಬಾಕಿಲಿಗೆ ಜೋ ಬಾಕಿಲಿಗೆ ಜೋ ಬಾಕಿಲಿಗೆ ಜೋ ಬಾಗಿಲಿಗೆ ಜೋಬ ಉದೋ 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 ಪರಶುರಾಮನಿಗೆ ನಾಲ್ಕು ಉದೋ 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 ಮಾತಂಗಿಗೆ ನಾಲ್ಕು ಉದೋ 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 ಹಗ್ಗುಡ್ದರ್ಬಿಗೆ ನಾಲ್ಕು ಉದೋ
ಉದೋ ಉದೋ ಭವಾನಿ ಹಾಲ್ಕುದೋ ಉದೋ ಉದೋ.
ಹೇಳ್ಕೊಳ್ದೆಲ್ಲ ಬೆಳಗ್
ಇದಾಗಿತ್ತು ರೀ ಇವತ್ತಿಂದ ದಸರಾ ವ್ಲಾಗ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಿಂಗೆ ಮುಂದೆ ವಿಡಿಯೋ ಹಾಕ್ತಿರ್ತೀನಿ.
ಹೇಳ್ಕೊಟ್ಟು ಹೇಳ್
ಏಳ್ಕೋಟ್ ಏಳ್ಕೋಟ್ಗೆ.
ಎಂತ ತೆಗಿ
ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Keep watching.
ನೀ
Thank you.
ಮತ್ತ ಹಂಗನ್ನೋದಪ್ಪ ನೀನು
ದಸರಾ ವ್ಲಾಗ್ ಇದು.
ಅವ್ರು
ಏನ್ ಮಾಡ್ಯಾರ?
ಇಷ್ಟ ನೋಡ್ರಿ ದಸರಾ. ನಾವು ನೀವು ಬನ್ನಿ, ಬಂಗಾರ ತೊಗೊಂಡು ಬಂಗಾರದ ಹಂಗಿರೋನು ರೀ. Thank you, bye.